ವೀಕ್ಷಕರೇ ನಮಸ್ಕಾರ. ನೀವು ನಿಮ್ಮ ಜೀವನದಲ್ಲಿ ಹೊಸ ವಿಷಯಗಳನ್ನ ಕಲಿಬೇಕೆ? ಹೊಸ ಹೊಸ ವಿಷಯಗಳನ್ನ ತಿಳ್ಕೊಳ್ಬೇಕೆ? ಹಾಗಾದ್ರೆ ಜೀತ್ ಮೀಡಿಯಾ ನೆಟ್‌ವರ್ಕ್ ಯೂಟ್ಯೂಬ್ ಚಾನೆಲ್ನ ಪ್ರತಿದಿನ ತಪ್ಪದೆ ನೋಡಿ. ನಿಮ್ಮ ಜೀವನಕ್ಕೆ ಅನುಕೂಲವಾಗಬಲ್ಲ, ದಾರಿದೀಪವಾಗಬಲ್ಲ ವಿಡಿಯೋಗಳನ್ನ ಜೀತ್ ಮೀಡಿಯಾ ನೆಟ್‌ವರ್ಕ್ ಯೂಟ್ಯೂಬ್ ಚಾನೆಲ್ನಲ್ಲಿ ನಾವು ಪ್ರತಿದಿನ ಅಪ್ಲೋಡ್ ಮಾಡ್ತೀವಿ. ಈ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಸ್ಕಿಪ್ ಮಾಡಿದ್ರೆ ಇಂಪಾರ್ಟೆಂಟ್ ವಿಷಯಗಳನ್ನ ನೀವು ಮಿಸ್ ಮಾಡ್ಕೊಳ್ಬಹುದು. ಭಗವದ್ಗೀತೆಯಲ್ಲಿ ಭಗವಾನ್ ಶ್ರೀಕೃಷ್ಣ ಅರ್ಜುನನಿಗೆ ಹೇಳ್ತಾನೆ, ಮನುಷ್ಯನಿಗೆ ಅವನು ಮಾಡಿರುವಂತಹ ಕರ್ಮದ ಫಲ ಸಿಕ್ಕೇ ಸಿಗುತ್ತೆ ಅಂತ. ನೀವು ನೋಡಿರಬಹುದು, ಯಾರು ಒಳ್ಳೆ ಕೆಲಸ ಮಾಡಿದ್ದಾರೋ ಅವರು ಯಾವಾಗ್ಲೂ ಕಷ್ಟದಲ್ಲಿರ್ತಾರೆ. ಆದ್ರೆ ಕೆಟ್ಟ ಕೆಲಸ ಮಾಡಿರೋರು ಖುಷಿಯಾಗಿರ್ತಾರೆ. ಒಳ್ಳೆಯವ್ರಿಗೆ ಯಾಕೆ ಇಷ್ಟೊಂದು ಪರೀಕ್ಷೆ ಮತ್ತು ಕೆಟ್ಟವರು ಜೀವನನ ಹೆಚ್ಚು ಖುಷಿಯಿಂದ ಮಜಾ ಮಾಡ್ತಾ ಇರ್ತಾರೆ ಅಂತ ನಿಮ್ಮ ಮನಸ್ಸಲ್ಲೂ ಈ ಪ್ರಶ್ನೆ ಇದ್ರೆ ಇವತ್ತು ಅದಕ್ಕೆ ನಾವು ಉತ್ತರನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀವಿ. ಇದಕ್ಕೆ ಉತ್ತರ ಭಗವದ್ಗೀತೆಯಲ್ಲಿದೆ. ಈ ಉತ್ತರವನ್ನ ಶ್ರೀಕೃಷ್ಣ ಅರ್ಜುನನಿಗೆ ಹೇಳಿದ್ದಾರೆ. ಅರ್ಜುನ ತನ್ನ ಎಲ್ಲಾ ಸಮಸ್ಯೆಗಳಿಗೆ ಶ್ರೀಕೃಷ್ಣನ ಹತ್ರ ಹೋಗ್ತಾ ಇರ್ತಾನೆ. ಅದಕ್ಕೆ ಶ್ರೀಕೃಷ್ಣ ಸಮಾಧಾನ ಹೇಳ್ತಾ ಇರ್ತಾನೆ. ಒಂದು ದಿನ ಅರ್ಜುನ ಶ್ರೀಕೃಷ್ಣನನ್ನ ಕೇಳ್ತಾನೆ, ಒಳ್ಳೆ ಜನರಿಗೆ ಯಾವಾಗ್ಲೂ ಕೆಟ್ಟದ್ದೇ ಯಾಕಾಗುತ್ತೆ? ಕೆಟ್ಟೋರು ಯಾವಾಗ್ಲೂ ಚೆನ್ನಾಗೇ ಇರ್ತಾರೆ. ಪುನರ್ಜನ್ಮದಲ್ಲೂ ಕೂಡ ಹಿಂದಿನ ಜನ್ಮದ ಕರ್ಮ ನಮ್ಮನ್ನ ಕಾಡುತ್ತಾ ಅಂತ ಕೇಳ್ತಾನೆ. ಆಗ ಶ್ರೀಕೃಷ್ಣ ಮನುಷ್ಯರಿಗೆ ಅವರು ಯೋಚಿಸಿದ ಹಾಗೆ ಯಾವುದೂ ನಡೆಯೋಲ್ಲ. ಅವನ ಅಜ್ಞಾನದಿಂದ ಅವನಿಗೆ ನಿಜ ಏನು ಅಂತ ಗೊತ್ತಾಗೋಲ್ಲ. ಪಾರ್ಥ, ನಾನು ನಿನಗೆ ಒಂದು ಕತೆ ಹೇಳ್ತೀನಿ ಕೇಳು. ಆ ಕಥೆಯಿಂದ ನಿನಗ್ ಗೊತ್ತಾಗುತ್ತೆ ಪ್ರತಿಯೊಬ್ಬ ಮನುಷ್ಯ ತನ್ನ ಕರ್ಮಗಳಿಗನುಗುಣವಾಗಿ ಫಲಿತಾಂಶವನ್ನ ಪಡಿತಾನೆ ಅಂತ ಹೇಳ್ತಾನೆ. ಒಂದು ಊರಲ್ಲಿ ಇಬ್ರು ಯುವಕರಿರ್ತಾರೆ. ಅವರಲ್ಲಿ ಒಬ್ಬ ವ್ಯಾಪಾರಿ ಇದ್ದ. ಅವನು ಒಳ್ಳೆ ನಡತೆಯವನಿದ್ದ. ಅವನು ಪೂಜಾ ಪಾಠದಲ್ಲಿ ನಂಬಿಕೆ ಇಟ್ಟಿರ್ತಾನೆ. ಅವನು ದಿನ ಗುಡಿಗೆ ಹೋಗ್ತಾ ಪೂಜೆ ಮಾಡ್ತಾ ಇರ್ತಾನೆ ಮತ್ತು ದಾನ ಧರ್ಮ ಕೂಡ ಮಾಡ್ತಾ ಇರ್ತಾನೆ. ಅದೇ ಇನ್ನೊಬ್ಬ ವ್ಯಕ್ತಿ ಇದಕ್ಕೆ ವಿರುದ್ಧವಾಗಿದ್ದ. ಅವನು ದಿನ ಗುಡಿಗೆ ಹೋಗ್ತಾ ಇದ್ದ, ಪೂಜಾ ಪಾಠಕ್ಕೆ ಅಲ್ಲ. ಅವನು ಅಲ್ಲಿ ಚಪ್ಪಲಿ ಕದಿಯಕ್ ಹೋಗ್ತಾ ಇರ್ತಾನೆ. ಅವನಿಗೆ ದೇವರ ಮೇಲೆ ನಂಬಿಕೆ ಇರಲಿಲ್ಲ ಮತ್ತು ದಾನ ಧರ್ಮವನ್ನು ಕೂಡ ಮಾಡ್ತಾ ಇರಲಿಲ್ಲ. ಒಂದು ದಿನ ಜೋರಾಗಿ ಮಳೆ ಬರ್ತಾ ಇರತ್ತೆ.
ಆಗ ಗುಡಿಯಲ್ಲಿ ಪೂಜಾರಿ ಬಿಟ್ಟು ಯಾರೂ ಇರ್ಲಿಲ್ಲ. ಇನ್ನೊಬ್ಬ ವ್ಯಕ್ತಿ ಇದೇ ಒಳ್ಳೆ ಸಮಯ ದೇವರ ಸಾಮಾನ್ ಕದಿಯೋದಕ್ಕೆ ಅಂತ ಹೋಗ್ತಾನೆ. ಅವನು ಪೂಜಾರಿ ಗೊತ್ತಾಗದ ಹಾಗೆ ಎಲ್ಲ ದೇವರ ಸಾಮಾನುಗಳನ್ನ ಕದೀತಾನೆ. ಆಗ ಅದೇ ಸಮಯಕ್ಕೆ ಅಲ್ಲಿ ಧರ್ಮದಲ್ಲಿ ನಂಬಿಕೆ ಇಟ್ಟಂಥ ವ್ಯಕ್ತಿ ಕೂಡ ಬರ್ತಾನೆ. ಇವನ್ನೇ ಕಳ್ಳ ಅಂತ ಪೂಜಾರಿ ತಿಳಿತಾನೆ. ಪೂಜಾರಿ ಜೋರಾಗಿ ಕಳ್ಳ ಕಳ್ಳ ಅಂತ ಕೂಗ್ತಾನೆ. ಅವನ ದುರದೃಷ್ಟ ಸುತ್ತಮುತ್ತ ಇದ್ದ ಜನ ಬಂದು ಅವನನ್ನ ಚೆನ್ನಾಗಿ ಹೊಡಿತಾರೆ. ಅವರಿಂದ ತಪ್ಪಿಸ್ಕೊಂಡು ಮಂದಿರದಿಂದ ಹೊರಗ್ ಬಂದ್ರೆ ಅವನ ದುರದೃಷ್ಟ ಅಲ್ಲೂ ಬಿಟ್ಟಿಲ್ಲ. ಹೊರಗಡೆ ಒಂದು ಗಾಡಿಗೆ ಡಿಕ್ಕಿ ಹೊಡೆದು ಗಾಯಗೊಳ್ತಾನೆ. ಆ ವ್ಯಾಪಾರಿ ಅಲ್ಲಿಂದ ಹೇಗೋ ಮನೆಗೆ ಅಂತ ಹೋಗ್ತಾ ಇರ್ತಾನೆ. ಆಗ ಅವನಿಗೆ ಅಲ್ಲಿ ಕಳ್ಳತನ ಮಾಡಿದ್ದ ವ್ಯಕ್ತಿ ಸಿಗ್ತಾನೆ. ಅವನ್ ಹೇಳ್ತಾನೆ, ಈ ದಿನ ನನ್ನ ಅದೃಷ್ಟದ ಬಾಗಿಲು ತೆರಿತು, ಒಂದೇ ಸಲ ಇಷ್ಟೊಂದು ಒಡವೆ ಸಿಕ್ತು ಅಂತಾನೆ. ಇದನ್ನ ನೋಡಿ ವ್ಯಾಪಾರಿಗೆ ತುಂಬಾ ಬೇಜಾರು ಮತ್ತು ಕೋಪ ಬರುತ್ತೆ. ತನ್ನ ಮನೆಯಲ್ಲಿರುವಂತಹ ಎಲ್ಲ ದೇವರ ಫೋಟೋಗಳನ್ನ ತೆಗೆದು ಹೊರಗಡೆ ಹಾಕ್ತಾನೆ. ಕೆಲವು ವರ್ಷಗಳ ನಂತರ ಇಬ್ರೂ ಸಾಯ್ತಾರೆ. ಸತ್ತ ಮೇಲೆ ಇಬ್ರು ಯಮರಾಜನ ಮುಂದೆ ನಿಂತಿರ್ತಾರೆ. ಅಲ್ಲಿ ಆ ವ್ಯಾಪಾರಿ ಕಳ್ಳನ್ನ ನೋಡಿ ಕೋಪ ಮಾಡ್ಕೊಳ್ತಾನೆ. ಅವನು ಕೋಪದಿಂದ ಯಮರಾಜನಿಗೆ, ನಾನು ಯಾವಾಗ್ಲೂ ಒಳ್ಳೆ ಕೆಲ್ಸಾನೇ ಮಾಡಿದ್ದೆ, ದಾನದಲ್ಲಿ ನಂಬಿಕೆ ಇಟ್ಟಿದ್ದೆ, ಆದ್ರೆ ನನಗ್ ಯಾವಾಗ್ಲೂ ಜೀವನದಲ್ಲಿ ಅಪಮಾನ ಮತ್ತು ಕಷ್ಟನೇ ಸಿಕ್ತು. ಇವನಿಗ್ ಮಾತ್ರ ನೋಟಿನಿಂದ ತುಂಬಿರೋ ಚೀಲ ಸಿಕ್ತು, ಯಾಕೆ ಈ ಭೇದ ಭಾವ ಅಂತ ಕೇಳ್ತಾನೆ. ಆಗ ಯಮರಾಜ, ಮಗನೇ, ನೀನು ತಪ್ಪು ತಿಳ್ಕೊಂಡಿದ್ಯಾ. ನೀನು ಯಾವತ್ತೂ ಗಾಡಿಗೆ ಡಿಕ್ಕಿ ಹೊಡೆದೆಯೋ ಅವತ್ತೇ ನಿನ್ನ ಆಯುಸ್ಸು ಮುಗಿದಿತ್ತು. ನೀನು ಮಾಡಿರುವ ಒಳ್ಳೆಯ ಕೆಲಸದಿಂದ ಅದು ಒಂದು ಗಾಯದ ರೂಪದಲ್ಲಿ ಬದಲಾಯಿತು. ನೀನು ಈ ಕಳ್ಳನ ಬಗ್ಗೆ ತಿಳ್ಕೊಳ್ಬೇಕಲ್ವಾ? ಇವನಿಗೆ ರಾಜಯೋಗ ಇತ್ತು, ಆದ್ರೆ ಇವನ ಕೆಟ್ಟ ಕೆಲಸಗಳಿಂದ ಅದು ಒಂದು ನೋಟಿನ ಚೀಲವಾಯ್ತು ಅಂತ ಹೇಳ್ತಾನೆ. ಕಥೆ ಇಲ್ಲಿಗೆ ಮುಗಿಸಿ ಶ್ರೀಕೃಷ್ಣ ಅರ್ಜುನನಿಗೆ ಕೇಳ್ತಾನೆ, ನಿನ್ನ ಪ್ರಶ್ನೆಗೆ ಉತ್ತರ ಸಿಕ್ತಾ ಅಂತ. ದೇವ್ರು ನಮ್ಮನ್ನ ನೋಡ್ತಾ ಇಲ್ಲ ಮತ್ತು ನಾವ್ ಅನ್ಕೊಂಡಿದ್ದು ಕೂಡ್ತಾ ಇಲ್ಲ ಅಂತ ಅನ್ಕೊಳ್ಬಾರ್ದು, ನೀವು ಆ ತರಹ ಯೋಚನೆ ಮಾಡಬಾರದು ಅಂತ ಹೇಳ್ತಾನೆ. ಯಾಕಂದ್ರೆ ದೇವರಿಗೆ ನಮಗೆ ಯಾವಾಗ ಏನ್ ಕೊಡ್ಬೇಕು ಅಂತ ಅವನಿಗೆ ಗೊತ್ತಿರುತ್ತೆ. ದೇವರು ಯಾವ ರೂಪದಲ್ಲಿ ನಮಗೆ ಸಹಾಯ ಮಾಡ್ತಾ ಇರ್ತಾನೆ ಅಂತ ಮನುಷ್ಯರಿಗೆ ಗೊತ್ತಾಗೋದೇ ಇಲ್ಲ. ಹಿಂದಿನ ಜನ್ಮದಲ್ಲಿ ಏನ್ ಮಾಡಿದ್ವಿ ಅಂತ ಗೊತ್ತಿರೋದಿಲ್ಲ. ಆದ್ರೆ ಈ ಜೀವನದಲ್ಲಿ ನಾವು ಒಳ್ಳೆ ಕೆಲಸ ಮಾಡೋದು ನಮ್ಮ ಕೈಯಲ್ಲಿರುತ್ತೆ. ಹಾಗಾಗಿ ನಾವು ಒಳ್ಳೆ ಕೆಲಸ ಮಾಡೋದನ್ನ ಬಿಡಬಾರ್ದು. ನೀವು ಒಳ್ಳೆ ಕೆಲಸ ಮಾಡ್ತಾ ಇದ್ರೆ ದೇವರ ಆಶೀರ್ವಾದ ನಿಮ್ಮ ಮೇಲೆ ಯಾವಾಗ್ಲೂ ಇರುತ್ತೆ. ಆದ್ರಿಂದ ನೀವು ಒಳ್ಳೆ ಕೆಲಸ ಮಾಡೋದನ್ನ ನಿಲ್ಲಿಸ್ಬೇಡಿ. ಯಾಕಂದ್ರೆ ಇದರ ಫಲ ಇದೇ ಜೀವನದಲ್ಲಿ ಸಿಗತ್ತೆ. ಶ್ರೀಕೃಷ್ಣ ಭಗವದ್ಗೀತೆಯಲ್ಲಿ ಹೇಳಿರುವ ಪ್ರಕಾರ ಮನುಷ್ಯನು ತಾನು ಮಾಡಿರುವ ಒಳ್ಳೆಯ ಕೆಲಸ ಅಥವಾ ಕೆಟ್ಟ ಕೆಲಸಕ್ಕೆ ಪ್ರತಿಫಲವನ್ನ ಅನುಭವಿಸಲೇಬೇಕು ಅಂತ ಹೇಳಿದ್ದಾರೆ. ಇನ್ನು ಕೆಲವರು ನಾಸ್ತಿಕರಾಗಿರ್ತಾರೆ, ಅವರಿಗೆ ದೇವರಲ್ಲಿ ನಂಬಿಕೆ ಇರೋದಿಲ್ಲ. ಇಲ್ಲಿ ಒಬ್ಬ ಭೋಲಾ ಎಂಬ ನಾಸ್ತಿಕ ಇರ್ತಾನೆ.
ಅವನು ಮೆಡಿಕಲ್ ಶಾಪ್ ಇಟ್ಕೊಂಡು ಜೀವನ ನಡೆಸ್ತಾ ಇರ್ತಾನೆ. ಅವನಿಗೆ ಯಾವ ಔಷಧಿಗಳು ಎಲ್ಲಿವೆ, ಯಾರಿಗೆ ಯಾವ ಔಷಧಿ ಕೊಡಬೇಕು ಅಂತ ತುಂಬಾ ಚೆನ್ನಾಗಿ ಗೊತ್ತಿರುತ್ತೆ. ಅವನಿಗೆ ಒಂದು ಕೆಟ್ಟ ಅಭ್ಯಾಸ ಅಂತಂದ್ರೆ ಇಸ್ಪೀಟ್ ಆಡೋದು. ಸಮಯ ಸಿಕ್ಕಾಗ್ಲೆಲ್ಲ ಸ್ನೇಹಿತರ ಜೊತೆಗೆ ಆತ ಆಡ್ತಾ ಇದ್ದ. ಒಂದು ದಿನ ಜೋರಾಗಿ ಮಳೆ ಬರ್ತಾ ಇರತ್ತೆ ಮತ್ತು ಕರೆಂಟ್ ಹೋಗಿರುತ್ತೆ. ಆಗ ಅಂಗಡಿಯಲ್ಲಿ ಸ್ನೇಹಿತರ ಜೊತೆಗೆ ಇಸ್ಪೀಟ್ ಆಡೋಣ ಅಂತ ಮೊಂಬತ್ತಿ ಹಚ್ಕೊಂಡು ಆತ ಶುರು ಮಾಡ್ತಾನೆ. ಆಗ ಒಂದು ಮಗು ಬಂದು ಚೀಟಿ ಕೊಟ್ಟು ಔಷಧಿ ಕೇಳುತ್ತೆ. ನಮ್ಮ ಅಮ್ಮನಿಗೆ ಹುಷಾರಿಲ್ಲ, ಬೇರೆ ಯಾವ ಅಂಗಡಿನೂ ತೆಗ್ದಿಲ್ಲ, ಅದಕ್ಕೆ ಇಲ್ಲಿಗ್ ಬಂದಿದ್ದೀನಿ, ನೀವು ಔಷಧಿ ಕೊಟ್ರೆ ನಮ್ಮಮ್ಮ ಸರಿ ಹೋಗ್ತಾಳೆ ಅಂತ ಮಗು ಕೇಳುತ್ತೆ. ಅವನು ಬೇಜಾರ್ನಿಂದ ಎದ್ದು ಬಂದು ಚೀಟಿ ನೋಡಿ ಅಂದಾಜಿನ ಮೇಲೆ ಔಷಧಿ ಕೊಟ್ಟು ಕಳಿಸ್ತಾನೆ. ಆಗ ಆ ಹುಡುಗ ಅದನ್ನ ತಗೊಂಡು ಓಡಿ ಹೋಗುತ್ತೆ. ಸ್ವಲ್ಪ ಹೊತ್ತಿನ ನಂತರ ಮಳೆ ನಿಲ್ಲತ್ತೆ, ಕರೆಂಟ್ ಬರುತ್ತೆ. ಆಗ ಅವನಿಗೆ ಗೊತ್ತಿಲ್ದೇನೆ ಕತ್ಲಲ್ಲಿ ಆ ಹುಡುಗನಿಗೆ ಇಲಿ ಪಾಷಾಣವನ್ನ ಕೊಟ್ಟು ಕಳಿಸಿರ್ತಾನೆ. ಅದನ್ನ ನೆನೆಸ್ಕೊಂಡು ಅವನ್ ಹೆದ್ರಿ ಏನ್ ಮಾಡೋದು ಅಂತ ಚಿಂತಿಸ್ತಾ ಇರ್ತಾನೆ. ಈ ಹತ್ತು ವರ್ಷದಿಂದ ಮಾಡಿದಂತಹ ಕೆಲಸ ಈಗ ಎಡವಟ್ಟಾಗಿದೆ, ಏನ್ ಮಾಡೋದು? ಆ ಹುಡುಗನ್ನ ನೆನೆಸ್ಕೊಂಡು ಗಾಬರಿ ಆಗ್ತಾನೆ. ಆ ಹುಡುಗ ಅವರಮ್ಮನಿಗೆ ಔಷಧಿ ಕೊಟ್ರೆ ಸತ್ತೇ ಹೋಗ್ತಾಳೆ, ಹೋಗ್ ಹೇಳೋಣ ಅಂತಂದ್ರೆ ಮನೆ ಗೊತ್ತಿರಲ್ಲ. ನಾನು ಈ ಹಾಳ್ ಇಸ್ಪೀಟ್ ಆಟದಿಂದ ಇಂಥ ತಪ್ಪು ಕೆಲ್ಸ ಮಾಡ್ದೆ, ಇನ್ಮೇಲೆ ಈ ಆಟ ಆಡೋದೇ ಇಲ್ಲ ಅಂತ ಹೇಳ್ತಾನೆ. ಭೋಲಾ ಹಾಗೆ ಚಿಂತಿಸ್ತಾ ನಿಂತಾಗ ಮೊದಲ ಸಲ ಆ ಮೂಲೆಯಲ್ಲಿ ಕಣ್ಣು ಹಾಯಿಸ್ತಾನೆ. ಅಲ್ಲಿ ಅವರ ಅಪ್ಪ ಹಠ ಮಾಡಿ ಅಂಗಡಿ ಓಪನಿಂಗ್ ಮಾಡುವಾಗ ಅಲ್ಲಿ ಶ್ರೀಕೃಷ್ಣನ ಫೋಟೋ ಹಾಕ್ಸಿದ್ರು. ಅವರಪ್ಪ ಭಗವಂತನ ಪೂಜೆಯಲ್ಲಿ ಶಕ್ತಿ ಇರುತ್ತೆ ಮತ್ತು ನಿಮಗೆ ಒಳ್ಳೆ ಕಾರ್ಯ ಮಾಡೋದಕ್ಕೆ ಹೇಳ್ತಾರೆ. ಭೋಲನಿಗೆ ಈ ಎಲ್ಲ ವಿಷಯ ನೆನಪಿಗೆ ಬರುತ್ತೆ. ಆಗ ಅವನು ಈ ಒಂದು ಅದ್ಭುತವನ್ನ ಪರೀಕ್ಷೆ ಮಾಡೋಣ ಅಂತ ಅನ್ಕೊಳ್ತಾನೆ. ಮೊದಲನೇ ಸಲ ಭೋಲಾ ಅವರಪ್ಪನ್ ತರ ಆ ದೇವರ ಫೋಟೋದ ಮುಂದೆ ಕಣ್ಮುಚ್ಕೊಂಡು ಕೈ ಜೋಡಿಸಿ ಅಲ್ಲಿಯೇ ಕೂತ್ಕೊಂಡ್ಬಿಟ್ಟ. ಸ್ವಲ್ಪ ಸಮಯದ ನಂತರ ಆ ಮಗು ಮತ್ತೆ ಅಲ್ಲಿಗೆ ಬರುತ್ತೆ. ಭೋಲನಿಗೆ ಹೆದರಿಕೆ ಆಗೋಕ್ ಶುರುವಾಗುತ್ತೆ. ಅವನು ಬೆವರನ್ನ ಒರೆಸ್ಕೊಳ್ತಾ, ಏನಾಯ್ತು ಮಗು, ನಿನಗೆ ಏನ್ ಬೇಕು ಅಂತ ಕೇಳ್ತಾನೆ. ಆಗ ಮಗು ಅಳ್ತಾ, ಸರ್, ನಾನು ನಮ್ಮಮ್ಮನ್ ಜೀವ ಉಳ್ಸೋದಕ್ಕೆ ಅಂತ ಜೋರಾಗಿ ಓಡ್ತಾ ಇದ್ದೆ, ಮನೆ ಹತ್ರ ಹೋಗಿದ್ದೆ, ಆದ್ರೆ ಮಳೆ ನೀರಿನಿಂದ ಅಂಗಳದಲ್ಲಿ ನೀರ್ ಜಾಸ್ತಿ ಇತ್ತು, ನಾನ್ ಕಾಲ್ ಜಾರ್ ಬಿದ್ದೆ, ಮತ್ತೆ ಔಷಧಿ ಕೆಳಗ್ ಬಿದ್ದು ಒಡೆದು ಹೋಯ್ತು, ನೀವು ಆ ಔಷಧದ ಇನ್ನೊಂದು ಬಾಟ್ಲಿ ಕೊಡ್ತೀರಾ ಅಂತ ಕೇಳುತ್ತೆ. ಆಗ ಭೋಲಾ ನಿಟ್ಟುಸಿರು ಬಿಡ್ತಾ, ಹಾ ಕೊಡ್ತೀನಿ ಅಂತ ಹೇಳ್ತಾ ಇನ್ನೊಂದು ಔಷಧಿ ಬಾಟಲಿಯನ್ನ ಕೊಡ್ತಾನೆ. ಆಗ ಆ ಹುಡುಗ ತನ್ನ ಹತ್ರ ದುಡ್ಡಿಲ್ಲ ಅಂತ ಸಂಕೋಚದಿಂದ ಹೇಳ್ತಾನೆ. ಭೋಲಾ ಹೇಳ್ತಾನೆ, ಪರವಾಗಿಲ್ಲ, ಈ ಔಷಧಿ ತಗೊಂಡು ಹೋಗಿ ಮೊದ್ಲು ನಿಮ್ಮ ಅಮ್ಮನ ಜೀವ ಉಳಿಸು ಅಂತ. ಆದ್ರೆ ಈ ಸಲ ಸ್ವಲ್ಪ ನಿಧಾನವಾಗಿ ಹೋಗು ಅಂತ ಹುಡುಗನಿಗೆ ಭೋಲಾ ಹೇಳ್ತಾನೆ. ಅದಕ್ಕೆ ಮಗು ಖುಷಿಯಿಂದ ಸರಿ ಅಂತ ಹೇಳಿ ಅಲ್ಲಿಂದ ಹೋಗುತ್ತೆ. ಈಗ ಭೋಲಾನಿಗೆ ಜೀವದಲ್ಲಿ ಜೀವ ಬರುತ್ತೆ.
ಅವನು ದೇವರಿಗೆ ಧನ್ಯವಾದ ಹೇಳ್ತಾ ಆ ಫೋಟೋವನ್ನ ಒರೆಸ್ತಾ ತನ್ನ ಎದೆಗೆ ಅಪ್ಕೊಳ್ತಾನೆ. ಆಗ ಅವನಿಗೆ ಗೊತ್ತಾಗುತ್ತೆ, ಭಕ್ತರು ಒಳ್ಳೆ ಮನಸ್ಸಿನಿಂದ ದೇವ್ರನ್ನ ಬೇಡ್ಕೊಂಡ್ರೆ ದೇವ್ರು ಅವರನ್ನ ಕಾಪಾಡ್ತಾನೆ ಅಂತ, ದೇವ್ರು ಅಂತವ್ರ ಕಷ್ಟಗಳನ್ನ ದೂರ ಮಾಡ್ತಾರೆ ಅಂತ ಗೊತ್ತಾಗುತ್ತೆ. ನಾವು ಹಿಂದಿನ ಜನ್ಮದಲ್ಲಿ ಏನ್ ಮಾಡಿರ್ತೇವೋ ಅದನ್ನೇ ಈ ಜನ್ಮದಲ್ಲಿ ಅನುಭವಿಸ್ತೀವಿ. ನಾವು ಒಳ್ಳೆ ಕೆಲಸ ಮಾಡಿದ್ರೆ ಒಳ್ಳೆ ಜೀವನ ಇರುತ್ತೆ, ಇಲ್ಲ ಅಂತಂದ್ರೆ ಕೆಟ್ಟ ಕೆಲಸಕ್ಕೆ ಕೆಟ್ಟದನ್ನ ಅನುಭವಿಸ್ತಾ ಇರ್ತೀವಿ.